biggbossseason12 ಪ್ರಾರಂಭವಾಗಿ 60 ದಿನಗಳು ಈಗಾಗಲೇ ಕಳೆದಿವೆ. ಈ ನಡುವೆ ಹಲವು ಘಟನೆಗಳು ಬಿಗ್ ಬಾಸ್ ಮನೆಯಲ್ಲಿ ನಡೆದವು. ಮಾತ್ರವಲ್ಲ, ಇದಕ್ಕೆಲ್ಲ ಪಂಚಾಯತಿಯಲ್ಲಿ ಉತ್ತರ ಕೊಡುವ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಅವರ ವಿಚಾರ ಬಂದಾಗ ಮಾತ್ರ ಏಕೆ ಸುಮ್ಮನಿರುತ್ತಾರೆ ಎಂಬ ಪ್ರಶ್ನೆ ವೀಕ್ಷಕರಲ್ಲಿ ಮೂಡಿತ್ತು. ಇದಕ್ಕೆ ಅಸಲಿ ಕಾರಣ ಏನೆಂದರೆ, ಅಶ್ವಿನಿ ಗೌಡ ಅವರು ಮೊದಲನೇದಾಗಿ ಹಿರಿಯ ಕಲಾವಿದೆ, ಅಲ್ಲದೆ ಸಮಾಜದಲ್ಲಿ ಒಂದು ಉತ್ತಮ ಹೆಸರಿದೆ. ಮಹಿಳಾ ಹೋರಾಟಗಾರ್ತಿ ಎಂಬ ಹೆಗ್ಗಳಿಕೆಗೆ ಅಶ್ವಿನಿ ಅವರು ಪಾತ್ರರಾಗಿದ್ದಾರೆ. ಹೀಗಿರುವಾಗ ಅವರ ಆ ಹೆಸರಿಗೆ ಧಕ್ಕೆ ಬಾರದಂತೆ ಇಂಡೈರೆಕ್ಟ್ ಆಗಿ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತೆಗಿತಾರೆ. ಕನ್ನಡದ ಅತಿದೊಡ್ಡ ರಿಯಾಲಿಟಿ ಶೋ ಅಂದ್ರೆ ಅದು ಬಿಗ್ ಬಾಸ್. ಈ ಶೋ ಅನ್ನು ಇಡೀ ಕರ್ನಾಟಕವೇ ನೋಡುತ್ತೆ ಎಂಬ ನಿಟ್ಟಿನಲ್ಲಿ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಅವರ ಬಗ್ಗೆ ಅಷ್ಟೇನು ಮಾತಾಡೋದಿಲ್ಲ. ಸುದೀಪ್ ಅವರಿಗೆ ಗೊತ್ತಿದೆ, ಅಶ್ವಿನಿ ಅವರು ಬಿಗ್ ಬಾಸ್ನಿಂದ ಸಿಗುವ ಹಣಕ್ಕೋಸ್ಕರ ಬಂದಿಲ್ಲ ಎಂದು. ಅವರು ತನ್ನನ್ನು ಇನ್ನಷ್ಟು ಜನರಿಗೆ ಪರಿಚಯಿಸಲು ಬಂದಿದ್ದಾರೆ. ಹೀಗಾಗಿ ಅಶ್ವಿನಿ ಗೌಡ ಅವರು ಏನೇ ತಪ್ಪು ಮಾಡಿದರೂ ಅದನ್ನು ಸುದೀಪ್ ಅವರು ಅಷ್ಟೇನು ಪರಿಗಣಿಸುವುದಿಲ್ಲ. ಮಹಿಳೆಯರ ಪರ ಧ್ವನಿ ಎತ್ತುವ ಅಶ್ವಿನಿ ಅವರೇ ಮಹಿಳೆಯರ ಬಗ್ಗೆ ಕೆಟ್ಟ ಪದಗಳನ್ನು ಬಳಸಿದಾಗ, ಇದನ್ನು ಸುದೀಪ್ ಅವರು ಕರ್ನಾಟಕದ ಮುಂದೆ ಹೇಳುವಾಗ ಅವರ ಸ್ಥಾನಕ್ಕೆ ಕಳಂಕ ಬರಬಹುದು. ಇದಕ್ಕಾಗಿ ಸುದೀಪ್ ಅವರು ಸುಮ್ಮನಿದ್ದಾರೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನನ್ನಿಸ್ತದೆ ಕಮೆಂಟ್ ಮಾಡಿ.